ಸದ್ಧರ್ಮ ಜೈನ ಬಾಂಧವರಿಗೆ ಜಯ ಜಿನೇಂದ್ರಗಳು. ನನ್ನ ಹೆಸರು Manikant Pavan Patil, ಊರು ಹೊಲಗ, ತಾಲೂಕು ಜಿಲ್ಲಾ Belagavi. ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮ್ ಗಣಿ ಮಂಗಲಂ ಕುಂದ ಕುಂದಾತ್ಯೋ ಜೈನ ಧರ್ಮೋಸ್ತು ಮಂಗಲಂ, ಜೈನ ಧರ್ಮೋಸ್ತು ಮಂಗಲಂ, ಜೈನ ಧರ್ಮೋಸ್ತು ಮಂಗಲಂ. ಇವತ್ತು ನಾನು ಶ್ರೀಮದ್ ದೇವಾದಿದೇವ ಭಗವಾನ್ ಶ್ರೀ ಸಾವಿರದ ಎಂಟು ಶಂಭವನಾಥ ತೀರ್ಥಂಕರರ ಜೀವನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಜೈನ ಧರ್ಮದಲ್ಲಿ ಒಟ್ಟು ಇಪ್ಪತ್ನಾಲ್ಕು ತೀರ್ಥಂಕರರ ಭವ್ಯ ಪರಂಪರೆ ಇದೆ. ಶಂಭವನಾಥರು ಜೈನ ಧರ್ಮದ ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ವರ್ತಮಾನ ಅವಸರ್ಪಿಣಿ ಕಾಲದ ತೃತೀಯ ತೀರ್ಥಂಕರರಾಗಿದ್ದಾರೆ. ಶಂಭವನಾಥರು ಜಂಬೂದ್ವೀಪದ ಭರತವರ್ಷದಲ್ಲಿರುವ ಶ್ರಾವಸ್ತಿ ಪಟ್ಟಣದಲ್ಲಿ ಮಾಘ ಮಾಸದ ಮೃಗಶಿರ ನಕ್ಷತ್ರದ ಶುಕ್ಲಾರ್ಧದ ಹದಿನಾಲ್ಕನೇ ದಿನದಂದು ಇಕ್ಷ್ವಾಕು ವಂಶದಲ್ಲಿ ಜನಿಸಿದರು. ಇವರ ತಂದೆ ಜಿತಾರಿ, ತಾಯಿ ಸುಸೇನ. ಇವರ ಲಾಂಛನ ಕುದುರೆ. ಕುದುರೆ ಏಕೆಂದರೆ ಇದು ವೇಗವಾಗಿ ಓಡುವ ಪ್ರಾಣಿ, ಯುದ್ಧ ಭೂಮಿಯಲ್ಲಿ ಶತ್ರುಗಳನ್ನು ಹಿಮ್ಮೆಟ್ಟಿಸುತ್ತದೆ. ಶಂಭವನಾಥರು ರಾಣಿ ಗರ್ಭದಲ್ಲಿದ್ದಾಗ ಹೇರಳವಾಗಿ ನೆಲಗಡಲೆ ಬೆಳೆ ಬೆಳೆಯಿತು. ಆದ ಕಾರಣ ಇವರಿಗೆ ಶಂಭವನಾಥ ಎಂದು ನಾಮಕರಣ ಮಾಡಿದರು. ಇವರು ಜನಿಸಿದಾಗಿನಿಂದ ಮೂರು ರೀತಿಯ ಜ್ಞಾನಗಳನ್ನು ಹೊಂದಿದ್ದರು. ಆ ಜ್ಞಾನಗಳೇ ಶ್ರುತಜ್ಞಾನ, ಮತಿಜ್ಞಾನ ಮತ್ತು ಅವಧಿ ಜ್ಞಾನಗಳು. ಇವ ಇವರ ತಾಯಿಗೆ ಹದಿನಾರು ಸ್ವಪ್ನಗಳು ಬಿದ್ದಿದ್ದರಿಂದ ಆ ಬಾಲಕನು ಚಕ್ರವರ್ತಿ ರಾಜನಾಗುತ್ತಾನೆ ಅಥವಾ ತೀರ್ಥಂಕರನಾಗುತ್ತಾನೆ ಎಂಬುದಾಗಿತ್ತು. ಇವರು ಅರವತ್ತು ಲಕ್ಷ ಪೂರ್ವ ಆಯುಷ್ಮಾನ್ ಉಳ್ಳವರಾಗಿದ್ದರು. ಇವರು ಬಂಗಾರ ಬಣ್ಣದ ಸುಂದರ ಆಕಾರವುಳ್ಳವರಾಗಿದ್ದರು. ಇವರ ಶರೀರವು ನಾಲ್ಕುನೂರು ಬಿಲ್ಲುಗಳಷ್ಟು ಎತ್ತರವಾಗಿತ್ತು. ತ್ರಿಮುಖ ಎಂಬ ಯಕ್ಷನನ್ನು ಹೊಂದಿದ್ದು ಪ್ರಜ್ಞಪ್ತಿ ಎಂಬ ಯಕ್ಷಿಣಿಯನ್ನು ಹೊಂದಿದ್ದರು. ದೇವಲೋಕದ ದೇವತೆಗಳ ಕೋರಿಕೆ ಮೇರೆಗೆ ದೀಕ್ಷೆ ಪಡೆದರರು. ಇವರ ಜೊತೆ ಇಪ್ಪತ್ತು ಸಾವಿರ ರಾಜರು ಕೂಡ ದೀಕ್ಷೆ ಪಡೆದರರು. ಹದಿನಾಲ್ಕು ವರ್ಷಗಳ ಕಾಲ ಕರ್ಮಗಳನ್ನು ನಾಶ ಮಾಡಿ ಕಾರ್ತಿಕ ಮಾಸದ ಐದನೇ ದಿನದಂದು ಕೇವಲ ಜ್ಞಾನ ಪಡೆದರರು. ಇವರ ಮುಖ್ಯ ಗಣಧರರು ಚಾರು ಆಗಿದ್ದರು. ಇವರ ಧರ್ಮ ಪರಿವಾರದಲ್ಲಿ ಎರಡು ಲಕ್ಷ ಸಾಧುಗಳು, ಮೂರು ಲಕ್ಷ ಮೂವತ್ತಾರು ಸಾವಿರ ಸಾಧವಿಗಳು, ಹದಿನೈದು ಸಾವಿರ ಕೇವಲಿಗಳು, ಎರಡು ಲಕ್ಷ ತೊಂಬತ್ಮೂರು ಸಾವಿರ ಶ್ರಾವಕರು, ಆರು ಲಕ್ಷ ಮೂವತ್ತಾರು ಸಾವಿರ ಶ್ರಾವಕಿಯರಿದ್ದರು. ಒಂದು.
ಒಂದು ಸಾವಿರ ಸಾಧುಗಳೊಂದಿಗೆ ಸಮ್ಮೇತ ಶಿಖರ್ಜಿಯಲ್ಲಿ ಧವಳಕೂಟದಲ್ಲಿ ನಿರ್ವಾಣ ಹೊಂದಿದರು. ಇಷ್ಟು ದೊಡ್ಡ ಧರ್ಮ ಪರಿವಾರವನ್ನು ಹೊಂದಿದ್ದ ಶಂಭವನಾಥ ತೀರ್ಥಂಕರರಿಗೆ ನಮೋಸ್ತು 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 ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಬೋಲೋ ಶಂಭವನಾಥ ಭಗವಾನ ಕೀ ಜೈ, ಉತ್ತಮ ಜೈನ ಧರ್ಮ ಕೀ ಜೈ. ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆದಲ್ಲಿ ವಿಡಿಯೋಗೆ ಹೆಚ್ಚು ಹೆಚ್ಚು ಲೈಕ್ ಮಾಡಿ ಮತ್ತು ಈ ನಿಮ್ಮ ಹಳ್ಳಿಯ ಪ್ರತಿಭೆಯನ್ನು ಬೆಳೆಸಿ. ಧನ್ಯವಾದಗಳು.